ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ವಾರ ಭವಿಷ್ಯಕ್ಕೆ ಸ್ವಾಗತ. ಮೊದಲನೆಯದಾಗಿ ಮೇಷರಾಶಿ. ಅನಿರೀಕ್ಷಿತವಾಗಿ ಬಂದೆರಗುವ ಹಣಕಾಸಿನ ತೊಂದರೆಗೆ ಅನ್ಯರಿಂದ ಸಕಾಲದಲ್ಲಿ ಉಪಕಾರ ಪಡೆದುಕೊಳ್ಳುವಷ್ಟು ವಿಶ್ವಾಸವನ್ನು ನೀವು ಉಳಿಸಿಕೊಂಡಿಲ್ಲ. ಹಾಗಾಗಿ ಇತರರು ನಿಮ್ಮನ್ನು ಅಡಿಯಿಂದ ಮುಡಿಯುವರೆಗೂ ಸಂಶಯದಿಂದಲೇ ನೋಡುವರು. ಹಿಂದೆ ಆಗಿರುವ ತಪ್ಪನ್ನು ತಿದ್ದಿಕೊಂಡು ಮುನ್ನಡೆಯಿರಿ. ಹಲವು ಮೂಲಗಳಿಂದ ಹಣಕಾಸು ಹರಿದು ಬಂದು ನಿಮಗೆ ಒಳಿತಾಗುವುದು. ಮನೆಗೆ ಮಾರಿ ಊರಿಗೆ ಉಪಕಾರಿ ಎಂಬಂತೆ ಕೇವಲ ಹೊರಜಗತ್ತಿನ ವಿಚಾರಗಳ ಬಗ್ಗೆ ಮಾತ್ರ ಗಮನಹರಿಸದೆ ಮಡದಿ ಮಕ್ಕಳ ಕಡೆಗೂ ಒಂದಷ್ಟು ಗಮನ ಹರಿಸಬೇಕಾದ್ದು ನಿಮ್ಮ ಕರ್ತವ್ಯ. ಮಕ್ಕಳ ಭವಿಷ್ಯದ ಬಗ್ಗೆ ಎಚ್ಚರವಿರಲಿ. ಸಂಬಂಧಿಕರಿಂದ ತೊಂದರೆಯಾಗುವ ಸಂಭವವಿದೆ. ನೀವು ಯಾರಿಗೂ ಅಂಜುವ ಅವಶ್ಯಕತೆ ಇಲ್ಲ. ನಿಮ್ಮ ನಿರ್ಧಾರಗಳಿಗೆ ಬದ್ಧರಾಗಿ ನಡೆಯಿರಿ. ಆರೋಗ್ಯ ಚೇತರಿಕೆಯಿಂದ ಮನಸ್ಸಿಗೆ ಸಂತೋಷ ದೊರೆಯಲಿದೆ. ವಿದ್ಯಾಭ್ಯಾಸದಲ್ಲಿ ಪ್ರಗತಿ ಕಾಣಲಿದ್ದೀರಿ. ನಿರುದ್ಯೋಗಿಗಳಿಗೆ ಹೊಸ ಉದ್ಯೋಗದ ಅವಕಾಶ ದೊರೆಯುವುದು. ಮುಂದಿನ ರಾಶಿ ವೃಷಭ. ಲೇವಾದೇವಿ ವ್ಯವಹಾರದಲ್ಲಿ ಮೋಸವಾಗಬಹುದು, ಎಚ್ಚರಿಕೆಯಿಂದಿರಿ. ಶಿವನ ದೇವಾಲಯಕ್ಕೆ ಭೇಟಿ ನೀಡಿ ದೇವರ ದರ್ಶನ ಪಡೆಯಿರಿ. ಆರೋಗ್ಯದಲ್ಲಿ ಚೇತರಿಕೆ ಕಾಣುವಿರಿ. ಸ್ನೇಹಿತರಿಂದ ಸರ್ವ ರೀತಿಯಲ್ಲಿಯೂ ಸಹಾಯ ಸಹಕಾರ ದೊರೆಯುವುದು. ನೀವು ಊಹಿಸದೇ ಇದ್ದ ಪ್ರಸಂಗಗಳು ನಿಮ್ಮ ಪರವಾಗಿ ಆಗುವುವು. ವಿನಾಕಾರಣ ನಿಮ್ಮ ಮೇಲೆ ಜಗಳ ಕಾಯುವ ಜನ ನಿಮ್ಮನ್ನೇ ಜಗಳಗಂಟ ಎಂದು ದೂರುವ ಸಾಧ್ಯತೆ ಇದೆ. ಆದಷ್ಟು ಯಾರ ಜೊತೆಯಲ್ಲಿಯೂ ನಿಮ್ಮ ಭಾವನೆಗಳನ್ನು ಹಂಚಿಕೊಳ್ಳದಿರಿ. ಕಾರ್ಯಕ್ಷೇತ್ರದಲ್ಲಿ ವಾದಗಳಿಗೆ ಆಸ್ಪದ ಕೊಡಬೇಡಿ. ಅದರ ಬದಲು ವಿವೇಚನೆಯಿಂದಿರಿ. ಆರೋಗ್ಯದ ಕಡೆ ಹೆಚ್ಚಿನ ಗಮನ ಅಗತ್ಯ. ನಿಮ್ಮ ಯೋಚನೆಗಳು ಧನಾತ್ಮಕವಾಗಿರಲಿ. ಸ್ಥಿರಾಸ್ತಿಯ ವ್ಯವಹಾರಗಳಿಂದ ಲಾಭ ಸಿಗಲಿದೆ. ಖರ್ಚು ಹೆಚ್ಚಾಗುವ ಸಂಭವವಿದೆ. ಪ್ರಮುಖ ತೀರ್ಮಾನಗಳಿಗೆ ಪಾಲುದಾರರೊಂದಿಗೆ ಚರ್ಚಿಸಿ ನಿರ್ಣಯಿಸುವುದು ಉತ್ತಮ. ಸಹೋದ್ಯೋಗಿಗಳಿಂದ ಒಳ್ಳೆಯ ಸಹಕಾರ ಪಡೆಯುವಿರಿ. ಸ್ನೇಹಿತರ ಭೇಟಿಯಾಗಿ ಅವರ ಜೊತೆ ಹೆಚ್ಚಿನ ಸಮಯ ಕಳೆಯುವಿರಿ. ಮುಂದಿನ ರಾಶಿ ಮಿಥುನ. ಗುರುರಾಯರ ನೆನೆದು ಮನಸ್ಸು ಹಗುರ ಮಾಡಿಕೊಳ್ಳಿ. ಅವಕಾಶಗಳನ್ನು ಜಾಣತನದಿಂದ ಉಪಯೋಗಿಸಿಕೊಂಡಲ್ಲಿ ಜೀವನದಲ್ಲಿ ಸ್ಥಿರತೆ ಪ್ರಾಪ್ತಿಯಾಗುವುದು. ತ್ಯಾಗದ ಮನೋಭಾವ ಬೆಳೆಸಿಕೊಳ್ಳಿ. ಕೆಲಸಗಳು ಕಷ್ಟವಾದರೂ ನೀವು ಸೋಲುವುದಿಲ್ಲ. ಮುಂದೆ ಬರಬಹುದಾದ ಉತ್ತಮ ದಿನಗಳನ್ನು ಎದುರಿಸಲು ಸನ್ನದ್ಧರಾಗುವಿರಿ. ಎಲ್ಲೆಡೆಯೂ ನಿಮ್ಮ ಕಾರ್ಯವೈಖರಿಯ ಬಗ್ಗೆ ಚರ್ಚೆ ನಡೆಯುವುದು. ಆ ಚರ್ಚೆಯು ಹಾದಿ ತಪ್ಪದಂತೆ ನೋಡಿಕೊಳ್ಳುವ ಜವಾಬ್ದಾರಿ ನಿಮ್ಮದು. ಶ್ರಮವಹಿಸಿ ಮಾಡುವ ಕೆಲಸಗಳಿಗೆ ವಿಘ್ನ ಬರುವ ಸಾಧ್ಯತೆ ಇದೆ. ಗಣಪತಿ ಪ್ರಾರ್ಥನೆ ಮಾಡಿರಿ. ಮನೆಯಲ್ಲಿ ನಡೆಯುವ ಕೆಲವು ಘಟನೆಗಳು ನಿಮ್ಮನ್ನು ಚಿಂತೆಗೀಡು ಮಾಡುತ್ತವೆ. ಗುರಿಯಿಟ್ಟು ಮಾಡಿದ ಕೆಲಸಗಳಲ್ಲಿ ಉತ್ತಮ ಫಲಿತಾಂಶವಿರುತ್ತದೆ.
ಹಣದ ಒಳಹರಿವು ಉತ್ತಮವಾಗಿದ್ದರೂ ಅಷ್ಟೇ ಖರ್ಚು ಬರುತ್ತದೆ. ನೀವು ಭಾಗವಹಿಸುವ ಸಭೆ ಸಮಾರಂಭಗಳಲ್ಲಿ ಉತ್ತಮ ಗೌರವ ದೊರೆಯುತ್ತದೆ. ನಿಮ್ಮ ತಂದೆಯ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನವಹಿಸಿ. ಮುಂದಿನ ರಾಶಿ ಕಟಕ. ಮೇಲಧಿಕಾರಿಗಳಿಂದ ಕಷ್ಟ ನಷ್ಟ ತೊಂದರೆ ತಾಪತ್ರಯ ಉಂಟಾಗುವ ಸಾಧ್ಯತೆ ಇದೆ. ಅವರ ನಡೆನುಡಿಯ ಬಗ್ಗೆ ಗಮನವಿರಲಿ. ಹೃದಯ ಸಂಬಂಧಿ ಸಮಸ್ಯೆ ಇರುವವರು ಬಹಳಷ್ಟು ಎಚ್ಚರದಿಂದಿರಿ. ಹಳೆಯ ಸಾಲವನ್ನು ಮರುಪಾವತಿ ಮಾಡಿ ಋಣಮುಕ್ತಿ ಹೊಂದುವಿರಿ. ಮಕ್ಕಳ ಉನ್ನತ ವ್ಯಾಸಂಗದ ಬಗ್ಗೆ ಚಿಂತಿಸಬೇಕಾದ ಸಮಯ ಇದಾಗಿದೆ. ಆದ ಕಾರಣ ಅದಕ್ಕೆ ಪೂರಕವಾದ ಹಣ ಹೊಂದಿಸಲು ಪರದಾಡಬೇಕಾಗಿ ಬರುತ್ತದೆ. ನಿಮ್ಮ ಪ್ರಯತ್ನದಲ್ಲಿ ಲೋಪವಾಗದಿರಲಿ. ಸ್ವಲ್ಪ ತಡವಾದರೂ ಅಗತ್ಯ ಹಣ ಹರಿದು ಬಂದು ಮನಸ್ಸು ನಿರಾಳವಾಗುವುದು. ಆರೋಗ್ಯದ ವಿಷಯದಲ್ಲಿ ನೀವು ತುಂಬಾ ಜಾಗ್ರತೆಯಿಂದಿರಬೇಕು. ಇದರಲ್ಲಿ ಖರ್ಚು ವೆಚ್ಚದ ಲೆಕ್ಕಾಚಾರ ಮಾಡುವುದು ಸಮಂಜಸವಲ್ಲ. ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗ ಪಾಲುದಾರರ ಅಭಿಪ್ರಾಯ ಪಡೆಯುವುದು ಉತ್ತಮ. ಕುಟುಂಬದವರ ಅನಾರೋಗ್ಯವನ್ನು ಕಡೆಗಣಿಸಬೇಡಿ. ಪರಸ್ಥಳಕ್ಕೆ ಪ್ರಯಾಣ ಮಾಡುವ ಸಂದರ್ಭ ಬರಬಹುದು. ಮನೆಗೆ ಸಂಬಂಧಿಕರ ಆಗಮನವಾಗುವುದು. ಹೊಸ ಕೆಲಸಗಳು ಕೈಗೂಡಲಿವೆ. ಮುಂದಿನ ರಾಶಿ ಸಿಂಹ. ಕೃಷಿ ಭೂಮಿಯನ್ನು ಖರೀದಿಸುವ ಯೋಗ ನಿಮಗಿದೆ. ಸಹೋದರರ ಜೊತೆಯಲ್ಲಿ ಕಲಹುವಾಗುವ ಅಪಾಯವಿದೆ. ಯಾವ ಕಾರಣಕ್ಕೂ ತಾಳ್ಮೆಯನ್ನು ಕಳೆದುಕೊಳ್ಳಬೇಡಿ. ತಾವು ನಿರ್ವಹಿಸುತ್ತಿರುವ ಸರ್ಕಾರಿ ಕೆಲಸದಲ್ಲಿ ಸಫಲತೆ ಸಿಗಲಿದೆ. ಅದಕ್ಕನುಗುಣವಾಗಿ ತಮ್ಮ ಮೇಲಧಿಕಾರಿಗಳಿಂದ ಪ್ರಶಂಸೆಯ ಮಾತುಗಳನ್ನು ಕೇಳುವಿರಿ. ಕೇವಲ ಕೆಲವೇ ಕೆಲವು ಮಂದಿ ಪ್ರತಿಭಾನ್ವಿತರಲ್ಲಿ ಒಬ್ಬರಾದ ನಿಮಗೆ ಸರ್ಕಾರಿ ಕೆಲಸ ದೊರೆಯುವ ಸಾಧ್ಯತೆ ಇರುತ್ತದೆ. ಇದರಿಂದ ಮನಸ್ಸು ಪ್ರಫುಲ್ಲವಾಗುವುದು. ಹಣಕಾಸಿನ ತೊಂದರೆ ನಿವಾರಣೆಯಾಗುವುದು. ಕೋರ್ಟು ಕಚೇರಿ ಕೆಲಸದಲ್ಲಿ ನಿಮ್ಮ ವಿರುದ್ಧವಾದ ತೀರ್ಪು ಬರುವ ಸಾಧ್ಯತೆ ಇದೆ. ಆದರೆ ಇದಕ್ಕೆ ನಿರಾಶರಾಗುವ ಅವಶ್ಯಕತೆ ಇಲ್ಲ. ನಿಮ್ಮ ಸಾಕುಪ್ರಾಣಿಯ ಆರೋಗ್ಯದಲ್ಲಿ ಚೇತರಿಕೆ ಕಂಡುಬರುತ್ತದೆ. ನಿಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲ ದೊರೆಯಲಿದೆ. ಅದಕ್ಕೆ ಅನುಗುಣವಾಗಿ ಆದಾಯದಲ್ಲಿ ಗಣನೀಯ ಏರಿಕೆ ಕಾಣಲಿದ್ದೀರಿ. ಈ ವಾರ ಸಂತೋಷದಿಂದ ಕಾಲ ಕಳೆಯುವಿರಿ. ಹೆಣ್ಣು ಮಕ್ಕಳಿಗೆ ಶುಭ ಕಾಲವಿದು. ಮುಂದಿನ ರಾಶಿ ಕನ್ಯಾ. ಕಚೇರಿ ಕೆಲಸಗಳಲ್ಲಿ ಹಿಂದೆ ಬಿದ್ದ ನಿಮಗೆ ಸಹೋದ್ಯೋಗಿಗಳಿಂದ ಅಗತ್ಯ ಸಹಾಯ ಸಹಕಾರ ಸಿಗಲಿದೆ. ಮನೆಯಲ್ಲಿ ಅಶಾಂತಿಯ ವಾತಾವರಣ ಸೃಷ್ಟಿಯಾಗಲಿದೆ. ಅದನ್ನು ಸಾವಧಾನದಿಂದ ಸರಿಪಡಿಸಿಕೊಳ್ಳಿ. ವಿದೇಶದಲ್ಲಿ ಕೆಲಸ ದೊರಕಿಸಿಕೊಳ್ಳುವ ಆಸೆ ಹೊಂದಿದವರಿಗೆ ಸಿಹಿ ಸುದ್ದಿಯೊಂದು ತಲುಪಲಿದೆ. ಇದರಿಂದಾಗಿ ಜಡವಾಗಿದ್ದ ನಿಮ್ಮ ಚೇತನ ಚುರುಕುಗೊಳ್ಳುವುದು. ಮುಖದಲ್ಲಿ ಮಂದಹಾಸ ಮೂಡುವುದು. ಗಣಕಯಂತ್ರದಿಂದ ಲಾಭವಾಗುವುದು. ಮಡದಿ ಕಡೆಯಿಂದ ಅಲಂಕಾರಿಕ ವಸ್ತು ಖರೀದಿಯಿಂದಾಗಿ ಖರ್ಚು ಹೆಚ್ಚಾಗುವುದು. ಪೀಠೋಪಕರಣ ವ್ಯಾಪಾರಿಗಳಿಗೆ ಲಾಭವಾಗುವುದು. ಇತರರ ಆಶ್ವಾಸನೆಗಳನ್ನು ನಂಬಬೇಡಿ. ನಿಮ್ಮ ಸಾಮರ್ಥ್ಯದ ಮೇಲೆ ನಿಮಗೆ ನಂಬಿಕೆ ಇರಲಿ. ಹೊಸ ವ್ಯವಹಾರಗಳಲ್ಲಿ ತೊಡಗಿಸಿಕೊಳ್ಳಿ. ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುತ್ತವೆ.
ಓದಿನ ಬಗ್ಗೆ ಗಮನವಹಿಸಿ. ಸ್ವಲ್ಪ ಮಟ್ಟಿಗೆ ಮೋಜು ಮಸ್ತಿ ಲಾಭಕರವಾಗಲಿದೆ. ಮುಂದಿನ ರಾಶಿ ತುಲಾ. ಅತಿಯಾದ ಕಾಲುಗಂಟು ನೋವು ನಿಮ್ಮನ್ನು ಹಗಲು ರಾತ್ರಿ ಕಾಡಬಹುದು. ಅದಕ್ಕೆ ತಕ್ಷಣ ಸರಿಯಾದ ರೀತಿಯಲ್ಲಿ ಔಷಧೋಪಚಾರ ಮಾಡಿರಿ. ಇಲ್ಲದಿದ್ದರೆ ಅದು ಬಿಗಡಾಯಿಸುವ ಸಾಧ್ಯತೆ ಇದೆ. ಪ್ರತಿಯೊಂದನ್ನೂ ಕಣ್ಣು ಮುಚ್ಚಿ ನಂಬಲು ಹೋಗಬೇಡಿ. ತಾವು ಹಾಗೇನಾದರೂ ಮಾಡಿದರೆ ಹಿತಶತ್ರುವಿನಿಂದ ಅಡಿಗಡಿಗೂ ತೊಂದರೆಯನ್ನು ಅನುಭವಿಸಬೇಕಾಗಿ ಬರಬಹುದು. ಹಾಗಾಗಿ ಆ ಕಡೆ ನಿಮ್ಮ ಗಮನವಿರಲಿ. ತಮಗೆ ಬಂದೊದಗಿದ ಕಷ್ಟ ಕಾರ್ಪಣ್ಯಗಳ ನಿವಾರಣೆಯ ಸಲುವಾಗಿ ನಿಮ್ಮ ಮಕ್ಕಳು ಅವರಾಗಿಯೇ ನಿಮಗೆ ಆರ್ಥಿಕ ಸಹಾಯ ಮಾಡುವರು. ಅವರುಗಳ ಈ ನಡವಳಿಕೆಯು ನಿಮಗೆ ಬಹಳ ಸಂತೋಷವನ್ನುಂಟು ಮಾಡುವುದು. ಅದರ ಜೊತೆ ಜೊತೆಗೆ ನಿಮ್ಮ ಸಮಸ್ಯೆಯು ಬಗೆಹರಿದು ನೆಮ್ಮದಿಯನ್ನು ಕಾಣುವಿರಿ. ನೀವು ಮಾಡುವ ನಿಸ್ವಾರ್ಥ ಸೇವೆಗಳು ಉತ್ತಮ ಪ್ರತಿಕ್ರಿಯೆಯನ್ನು ಪಡೆಯುತ್ತವೆ. ಮುಂದಿನ ರಾಶಿ ವೃಶ್ಚಿಕ. ದಿನದಿಂದ ದಿನಕ್ಕೆ ನಿಮ್ಮ ವ್ಯಕ್ತಿತ್ವ ಮತ್ತು ಕೀರ್ತಿ ಬೆಳೆಯುತ್ತಿದೆ. ಈ ಸಂಭ್ರಮದ ಸಮಯದಲ್ಲಿ ಜನರು ಕೇಳುವ ಪ್ರತಿಯೊಂದಕ್ಕೂ ಆಶ್ವಾಸನೆ ನೀಡದೆ ಆಯ್ತು, ಪರಿಶೀಲಿಸೋಣ ಎಂಬ ಮಾತುಗಳನ್ನಾಡುವ ಅಭ್ಯಾಸವನ್ನು ಮಾಡಿಕೊಳ್ಳಿರಿ. ತಮ್ಮನ್ನು ತಾವೇ ಕಡೆಗಣಿಸಿಕೊಂಡು ಕಂಡ ಕಂಡವರಿಗೆ ಉಪಕಾರ ಮಾಡುತ್ತಿರುವುದನ್ನು ಇನ್ನಾದರೂ ಸಾಕು ಮಾಡಿ. ತಮಗೂ ಸಹ ಹೆಂಡತಿ ಮಕ್ಕಳಿದ್ದಾರೆ, ಅವರನ್ನು ಸಾಕಿ ಸಲಹುವ ಗುರುತರ ಜವಾಬ್ದಾರಿ ತಮ್ಮ ಮೇಲಿದೆ ಎಂಬುದನ್ನು ಅರಿತುಕೊಳ್ಳಿ. ಇನ್ನು ಮುಂದಾದರೂ ತಮ್ಮ ಮತ್ತು ಅವರುಗಳ ಯೋಗಕ್ಷೇಮಗಳತ್ತ ಹೆಚ್ಚು ಗಮನ ಹರಿಸಿರಿ. ಮನೆ ಮಂದಿಯನ್ನು ಒಗ್ಗೂಡಿಸಿಕೊಂಡು ತಮಗೆ ಸರಿಹೊಂದುವ ಉದ್ಯಮವನ್ನು ಚಿಕ್ಕದಾಗಿ ಚೊಕ್ಕವಾಗಿ ಆರಂಭಿಸಿರಿ. ಸಭೆ ಸಮಾರಂಭಗಳಲ್ಲಿ ಭಾಗವಹಿಸುವಾಗ ನಿಮ್ಮ ಒಡವೆಗಳ ಬಗ್ಗೆ ಎಚ್ಚರವಿರಲಿ. ಹೊಸ ವಾಹನ ಕೊಳ್ಳುವ ಆಲೋಚನೆ ಮಾಡುವಿರಿ. ಹೆಚ್ಚಿನ ಜವಾಬ್ದಾರಿಗಳು ಹೆಚ್ಚಿನ ಒತ್ತಡ ತರಲಿವೆ. ಕಳೆದ ವಸ್ತು ಮತ್ತೆ ಕೈ ಸೇರುವುದು. ಮುಂದಿನ ರಾಶಿ ಧನಸ್ಸು. ಜನ್ಮಸ್ಥ ಶನಿ ಆಲಸ್ಯ ಉಂಟು ಮಾಡುವನು. ತೂಕಡಿಸುವ ವ್ಯಕ್ತಿಗೆ ಹಾಸಿಗೆ ಹಾಸಿಕೊಟ್ಟಂತೆ ನಿಮ್ಮ ಆಲಸ್ಯ ಹೆಚ್ಚಿಸಲು ಕೆಲವು ಗೆಳೆಯರು ನಿಮ್ಮನ್ನು ಸುತ್ತುವರೆಯುವರು. ಹಾಗಾಗಿ ಮಹತ್ತರ ಕೆಲಸ ಅರ್ಧಕ್ಕೆ ನಿಲ್ಲುವುದು. ಕುಲದೇವರನ್ನು ಮನಸಾ ಸ್ಮರಿಸಿ. ಬಹಳ ವರ್ಷಗಳಿಂದ ಬಾಡಿಗೆಗೆ ಇದ್ದ ಮನೆಯನ್ನು ಅದರ ಮಾಲೀಕರ ದುರಾಸೆಯಿಂದಾಗಿ ಏಕಾಏಕಿ ಬಿಡಬೇಕಾಗಿ ಬರಬಹುದು. ಚಿಂತಿಸದಿರಿ. ಅದಕ್ಕಿಂತಲೂ ಕಡಿಮೆ ಬಾಡಿಗೆಗೆ ಹೆಚ್ಚು ಸೌಲಭ್ಯಗಳಿರುವ ಉತ್ತಮ ಪ್ರದೇಶದಲ್ಲಿ ಸಹೃದಯಿ ಮಾಲೀಕರನ್ನು ಹೊಂದಿರುವ ಮನೆ ತಮಗೆ ಸಿಗಲಿದೆ. ಅದಕ್ಕೆ ಅನುಗುಣವಾಗಿ ಈಗಿರುವಲ್ಲಿ ಕಳೆದುಕೊಂಡ ನೆಮ್ಮದಿಯು ಹೊಸ ಜಾಗ, ಹೊಸ ಮನೆಯಲ್ಲಿ ತಮಗೆ ದೊರೆಯಲಿದೆ. ನಿಮ್ಮ ವ್ಯಾಪಾರ ವ್ಯವಹಾರಗಳಲ್ಲಿ ಪ್ರಗತಿ ಕಾಣುವಿರಿ. ಬೇರೆಯವರೊಂದಿಗೆ ನಿಮಗೆ ಏನೇ ಸಮಸ್ಯೆ ಇದ್ದರೂ ಹೇಳಿಕೊಳ್ಳಬೇಡಿ. ಅದನ್ನು ನೀವೇ ಪರಿಹರಿಸಿಕೊಳ್ಳುವುದು ಉತ್ತಮ. ಆಕಸ್ಮಿಕವಾಗಿ ಪರಿಚಯವಾದ ವ್ಯಕ್ತಿಯಿಂದ ಸೂಕ್ತ ಸಹಾಯ ದೊರೆಯುತ್ತದೆ. ಜನರ ಸಂಪರ್ಕ ಬೆಳೆಸಿಕೊಳ್ಳುವುದನ್ನು ಅಭ್ಯಾಸ ಮಾಡಿಕೊಳ್ಳಿ. ಮುಂದಿನ ರಾಶಿ ಮಕರ.
ಎಂದೂ ಕಾಣದ ಪರಮ ನೆಮ್ಮದಿಯ ವಾತಾವರಣವು ಈ ವಾರ ಮನೆಯಲ್ಲಿ ಸೃಷ್ಟಿಯಾಗಲಿದೆ. ಅದು ಬಹಳಷ್ಟು ದಿನ ಮುಂದುವರೆಯಲಿದೆ. ನಿಮಗೆ ಮತ್ತು ನಿಮ್ಮ ಪತ್ನಿಗೆ ವಿದೇಶ ಪ್ರವಾಸದ ಯೋಗವಿದೆ. ಉಪಾಹಾರ ಮಂದಿರ, ಐಸ್ ಕ್ರೀಂ, ತಂಪು ಪಾನೀಯ ಮಾರಾಟಗಾರರಿಗೆ ಈ ವಾರ ಅಧಿಕ ಲಾಭವಾಗಲಿದೆ. ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ನಿಮ್ಮ ಆತ್ಮೀಯ ಸ್ನೇಹಿತರಿಂದಲೇ ನಿಮ್ಮ ಮೇಲೆ ಅಪವಾದದ ಮಾತು ಕೇಳಿಬರುವ ಸಾಧ್ಯತೆ ಬಹಳವಾಗಿದೆ. ಈ ಬಗ್ಗೆ ಜಾಗರೂಕರಾಗಿರಿ. ಕುಟುಂಬದಲ್ಲಿ ಕಳೆದೇ ಹೋಗಿದ್ದ ಸಂತೋಷ ಈ ವಾರ ಮರುಕಳಿಸಲಿದೆ. ಅದಕ್ಕೆ ಅನುಗುಣವಾಗಿ ಕಳೆದೇ ಹೋಗಿದ್ದ ನಿಮ್ಮ ಜೀವನೋತ್ಸಾಹ ಇಮ್ಮಡಿಗೊಳ್ಳಲಿದೆ. ರಾಜಕೀಯ ರಂಗದಲ್ಲಿ ಉತ್ತಮ ಅವಕಾಶಗಳು ನಿಮಗೆ ಈ ವಾರ ತೆರೆದುಕೊಳ್ಳಲಿವೆ. ಅದನ್ನು ಸದುಪಯೋಗ ಪಡಿಸಿಕೊಳ್ಳುವುದು ಅಥವಾ ಬಿಡುವುದು ನಿಮ್ಮ ಕಾರ್ಯಕ್ಷಮತೆಯ ಮೇಲೆ ಅಡಕವಾಗಿದೆ ಎಂಬುದನ್ನು ತಿಳಿಯಿರಿ. ವಿದ್ಯುತ್ ಉಪಕರಣಗಳ ಬಳಕೆಯಲ್ಲಿ ಜಾಗ್ರತೆ ವಹಿಸುವುದು ಉತ್ತಮ. ಮುಂದಿನ ರಾಶಿ ಕುಂಭ. ಪದವಿ ಪೂರ್ವ ವಿದ್ಯಾಭ್ಯಾಸ ಮುಗಿಸಿರುವ ನೀವು ಈ ಸಂದರ್ಭದಲ್ಲಿ ಕೆಲಸ ಹುಡುಕುವ ಬದಲು ಉನ್ನತ ವಿದ್ಯಾಭ್ಯಾಸದ ಬಗ್ಗೆ ಒಲವು ತೋರಿಸುವುದು ಸೂಕ್ತ ಎನ್ನಬಹುದು. ತಂದೆ ತಾಯಿಯವರಲ್ಲಿ ಚರ್ಚಿಸಿ ಒಂದು ನಿರ್ಧಾರಕ್ಕೆ ಬನ್ನಿ. ಕ್ಷಣಿಕ ಅನುಕೂಲಕ್ಕೆ ಆಸೆ ಬಿದ್ದು ಶಾಶ್ವತವಾದ ಸುಖ ಸಂತೋಷಗಳನ್ನು ದೂರ ಮಾಡಿಕೊಳ್ಳಬೇಡಿ. ಕಳೆದು ಹೋದ ಕಾಲ ಮರಳಿ ಬರುವುದಿಲ್ಲ ಎಂಬುದನ್ನು ಸದಾ ನೆನಪಿನಲ್ಲಿಡಿ. ಕಟ್ಟಡ ನಿರ್ಮಾಣ ಕಾರ್ಮಿಕರೊಡನೆ ಸೌಹಾರ್ದಯುತವಾಗಿ ಇದ್ದರೆ ಮನೆಯ ನಿರ್ಮಾಣ ಕಾರ್ಯವನ್ನು ಸರಾಗವಾಗಿ ಮಾಡಬಹುದು. ದೇವಾಲಯಗಳಿಗೆ ಭೇಟಿ ನೀಡಲು ನಿಮ್ಮ ಮನ ಬಯಸುತ್ತದೆ. ಅದಕ್ಕೆ ಪೂರಕವಾಗಿ ಕುಟುಂಬ ಸಮೇತರಾಗಿ ಪುಣ್ಯಕ್ಷೇತ್ರಗಳಿಗೆ ಪ್ರವಾಸ ಮಾಡುವ ಸಾಧ್ಯತೆ ಇದೆ. ಆದರೆ ಪ್ರಯಾಣ ನೀವು ಅಂದುಕೊಂಡಂತೆ ಸುಗಮವಾಗಿ ಇರುವುದಿಲ್ಲ. ಆದ್ದರಿಂದ ರಾಹುಕಾಲದ ನಂತರ ಹೆಚ್ಚಿನ ಜಾಗ್ರತೆ ವಹಿಸಿ ಸಂಚಾರ ಮಾಡಿ. ದೇವರ ದರ್ಶನ, ಪೂಜೆ ಪುನಸ್ಕಾರಗಳಿಂದ ಎಲ್ಲ ವಿಚಾರಗಳಲ್ಲಿಯೂ ಶುಭವಾಗುತ್ತದೆ. ಆಪ್ತ ಸ್ನೇಹಿತರಲ್ಲಿನ ಭಿನ್ನಾಭಿಪ್ರಾಯಗಳು ಮಾಯವಾಗುವುದು. ಮುಂದಿನ ರಾಶಿ ಮೀನ. ತಾವು ಕೆಲಸ ಮಾಡುವ ಇಲಾಖೆಯಲ್ಲಿನ ಉನ್ನತ ಮಟ್ಟದ ಅಧಿಕಾರಿಗಳನ್ನು ಒಂದು ವಿಶೇಷ ಸಂದರ್ಭದಲ್ಲಿ ಭೇಟಿ ಮಾಡುವ ಅವಕಾಶ ಬಂದೊದಗಲಿದೆ. ಅದನ್ನು ಸದುಪಯೋಗಪಡಿಸಿಕೊಂಡರೆ ತಾವು ಇಚ್ಛಿಸಿದ ಕಡೆಗೆ ವರ್ಗಾವಣೆಯಾಗಲು ಹಾಗೂ ವೃತ್ತಿಯಲ್ಲಿ ಪದೋನ್ನತಿ ಹೊಂದಲು ಸಹಕಾರಿಯಾಗುತ್ತದೆ. ತಮ್ಮ ಬಳಿ ಬಹಳ ವರ್ಷಗಳಿಂದ ಇರುವ ವಾಹನವನ್ನು ಮಾರಾಟ ಮಾಡುವ ಯೋಚನೆಯಲ್ಲಿರುವವರು ಅದನ್ನು ಸದ್ಯದ ಮಟ್ಟಿಗೆ ಕೈಬಿಡುವುದೇ ಸರಿಯಾದ ಮಾರ್ಗ ಎನ್ನಬಹುದು. ಏಕೆಂದರೆ ಈಗ ನೀವು ಅದನ್ನು ಮಾರಲು ಮುಂದಾದರೆ ಅದಕ್ಕೆ ಸರಿಯಾದ ಬೆಲೆ ಸಿಗದೇ ಹೋಗಬಹುದು. ಆದ ಕಾರಣ ಕೆಲ ದಿನಗಳ ಮಟ್ಟಿಗೆ ಈ ಆಲೋಚನೆಯನ್ನು ಮನಸ್ಸಿನಿಂದ ತೆಗೆದುಹಾಕಿರಿ. ಉದ್ಯೋಗದಲ್ಲಿ ಬಡ್ತಿ ದೊರೆಯುವ ಸಾಧ್ಯತೆ ಇದೆ. ಗಣಿತ ಉಪನ್ಯಾಸಕರಿಗೆ ಬೇಡಿಕೆ ಹೆಚ್ಚಾಗುತ್ತದೆ. ಸುಗಂಧ ದ್ರವ್ಯಗಳನ್ನು ಮಾರಾಟ ಮಾಡುವವರಿಗೆ ಲಾಭವಿದೆ. ವಿದ್ಯಾರ್ಥಿಗಳಿಗೆ ಏಕಾಗ್ರತೆಯ ಕೊರತೆ ಕಾಡಬಹುದು. ಗಮನಕ್ಕೆ ಬರುವ ತಪ್ಪುಗಳನ್ನು ಪುನರಾವರ್ತನೆಯಾಗದಂತೆ ಗಮನವಹಿಸಿ.
Jaya Vijaya news, ಸರ್ವರ ಹಿತರಕ್ಷಣೆಗಾಗಿ.